ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ತರುಣ್ ಸುಧೀರ್ ಅವರು ಕೆಲವು ತಿಂಗಳ ಹಿಂದೆ ಮದುವೆ ಆಗಿದ್ದರು. ಅವರು ಮದುವೆ ಆಗುವಾಗ D Boss ಅವರು ಜೈಲಿನಲ್ಲಿದ್ದರು. ಆದರೂ ಸಹ ಇವರು ಜೈಲಿಗೆ ಹೋಗಿ D Boss ಅವರಿಗೆ ಹೇಳಿ ಬಂದಿದ್ದರು. D Boss ಅವರು ಪರವಾಗಿಲ್ಲ ಚಿನ್ನ, ನೀನು ಮದುವೆ ಆಗು ಅಂತ ಹೇಳಿ ಕಳಿಸಿದ್ರು. ಅದಾದ ನಂತರ ಈಗ D Boss ಅವರಿಗೆ ಜಾಮೀನು ಸಿಕ್ಕಿದೆ. ಹೊರಗೆ ಬಂದ ತಕ್ಷಣ ಅವರು ತರುಣ್ ಸುಧೀರ್ ದಂಪತಿಯನ್ನ ಮಾತನಾಡಿಸಿದ್ದಾರೆ. ಇದಷ್ಟೇ ಅಲ್ಲ, ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ತರುಣ್ ಸುಧೀರ್ ಅವರು ರಾಬರ್ಟ್ ಹಾಗೂ ಕಾಟೇರದಂತಹ ಬಿಗ್ ಹಿಟ್ ಚಿತ್ರಗಳನ್ನು D Boss ಅವರಿಗೆ ಕೊಟ್ಟಿದ್ದಾರೆ. ಇದೇ ಕಾರಣ D Boss ಅವರು ಈಗ ಹೊರಗೆ ಬರುತ್ತಿದ್ದಂತೆ ತರುಣ್ ಸುಧೀರ್ ದಂಪತಿಗೆ ಒಂದು ಗಿಫ್ಟನ್ನು ಕೊಟ್ಟಿದ್ದಾರೆ. ಅದು ಏನು ಅಂತ ಕೇಳಿದರೆ ಎಲ್ಲ D Boss ಅಭಿಮಾನಿಗಳು ಶಾಕ್ ಆಗೋದು ಗ್ಯಾರಂಟಿ. ಹೌದು, D Boss ಅವರು ಬರೋಬ್ಬರಿ 1 ಕೋಟಿ ಬೆಲೆ ಬಾಳುವ ಮರ್ಸಿಡೀಸ್ ಬೆನ್ಸ್ ಕಾರನ್ನು ತರುಣ್ ಸುಧೀರ್ ದಂಪತಿಗೆ ಗಿಫ್ಟಾಗಿ ಕೊಟ್ಟಿದ್ದಾರೆ. ನೀವು ಈ ಫೋಟೋದಲ್ಲಿ ನೋಡ್ತಾ ಇರ್ಬೋದು, ಇದು ಒಂದು ಲಕ್ಸುರಿಯಸ್ ಕಾರ್ ಅಂತಲೇ ಪ್ರಖ್ಯಾತಿಯನ್ನು ಪಡೆದಿದೆ ಹಾಗೂ ಇದರ ಬೆಲೆ 1 ಕೋಟಿಗೂ ಹೆಚ್ಚು ಇದೆ. ತಾವು ಕಷ್ಟದಲ್ಲಿದ್ದರೂ ಸಹ ಇವರಿಗೆ ಗಿಫ್ಟ್ ಕೊಡುವುದನ್ನು D Boss ಅವರು ಮರ್ತಿಲ್ಲ. ಇದು D Boss ಅವರ ದೊಡ್ಡ ಗುಣ ಅಂತಲೇ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.